ಹಾಯ್ ಫ್ರೆಂಡ್ಸ್, ಇವತ್ತು ತುಂಬಾ ಬೇಜಾರಿಂದ ವಿಡಿಯೋ ಮಾಡ್ತಾ ಇದ್ದೀನಿ. ಏನಂದರೆ ಒಂದು ವರ್ಷದಿಂದ ನಮ್ಮ ಜೊತೆ ನನ್ನ ಜೊತೆ ಕೆಲಸ ಮಾಡ್ಕೊಂಡಿದ್ರು. ಅಂದರೆ ನನಗೆ ಮಿಷಿನ್ ವರ್ಕ್ ಮಾಡಿಕೊಡ್ತಿದ್ರು ಅಂಕಲ್ಲು. ರಾತ್ರಿ ತೀರ್ಕೊಂಡಿದ್ದಾರೆ. ತುಂಬಾ ಬೇಜಾರಾಗ್ತಿದೆ, ಅವರು ಇಲ್ಲ ಅಂತಲೇ ಅನ್ನಿಸ್ತಾ ಇಲ್ಲ ನಿಜ ಹೇಳ್ಬೇಕಂದ್ರೆ. ಆ ಶಾಪ್ ಒಳಗಡೆ ಬರ್ತಿದ್ದಂಗೆ ಅವರು ಫಸ್ಟ್ ಮಿಷಿನಲ್ಲೇ ಕೂತ್ಕೊಂಡಿರ್ತಾಯಿದ್ರು ಡೈಲಿ. ಬಟ್ ಇವಾಗ ಶಾಪ್ ಒಳಗಡೆ ಬಂದು ಆ ಮಿಷಿನ್ ನೋಡಿದ್ರೇ ಬೇಜಾರಾಗ್ತಿದೆ, ಅಷ್ಟು ಬೇಜಾರಾಗ್ತಿದೆ ಇವತ್ತು. ರಾತ್ರಿ ಅವರ ಸೊಸೆ ನನಗೆ ಮೆಸೇಜ್ ಹಾಕಿದರು, he is no more ಅಂತ. ತುಂಬ ಬೇಜಾರಾಯಿತು. ಎರಡು ಗಂಟೆ ರಾತ್ರಿನಲ್ಲಿ ಎಚ್ಚರ ಆಯಿತು. ಆವಾಗ ನಾನು ಫೋನ್ ನೋಡಿದಾಗ ಆ ಥರ ಮೆಸೇಜ್ ಇತ್ತು. ನಾನು ಕಾಲ್ ಮಾಡಿ ಇಮಿಡಿಯೇಟ್ ಆವಾಗಲೇ ಕಾಲ್ ಮಾಡಿ ಕೇಳಿದೆ, ಏನಾಯಿತು, ಯಾಕೆ, ಏನು ಎತ್ತ ಅಂತ. ಅವರು ಸ್ವಲ್ಪ ಎದೆ ನೋವು ಅಂತ ಹೇಳಿದ್ದಾರೆ. ಆವಾಗ ಹಾಸ್ಪಿಟಲಿಗೆ ಕರ್ಕೊಂಡು ಹೋಗಿದ್ದಾರೆ. ಬಿ ಪಿ ಫುಲ್ಲು ಲೋ ಆಗಿ ಮತ್ತೆ ಹೈ ಆಯ್ತಂತೆ. ಸರಿ ಸರಿ ಹೋದರು ಅನ್ನೋ ಅಷ್ಟರಲ್ಲಿ ಮತ್ತೆ ಸಡನ್ ಅಂತ ಫುಲ್ಲು ಲೋ ಆಗಿ ತೀರ್ಕೊಂಡಿದ್ದಾರೆ. ತುಂಬಾ ಬೇಜಾರಾಗ್ತಿದೆ. ಬೆಳಗ್ಗೆ ಹೋಗಿ ತಮಿಳ್ನಾಡಿಂದ ಬರ್ತಾಯಿದ್ರು ಅವರು, ಅಲ್ಲಿಗೆ ಹೋಗಿ ನೋಡ್ಕೊಂಬಂದೆ. ಇವತ್ತು ನಾನು ಒಬ್ಬಳೇ ಆಗಿದ್ದರೆ ಹೋಗ್ತಾ ಇರಲಿಲ್ಲ, ಹೋಗೋಕೆ ಆಗ್ತಿರ್ಲಿಲ್ಲ. ನಮ್ಮ ವರ್ಕರ್ ಆಶಾ ಅವರಿದ್ದಾರೆ, ಅವ್ರದ್ದೇ ಆಟೋ ಇದೆ. ಅವರು ಬಂದಿದ್ದಕ್ಕೆ ಅವ್ರ ಜೊತೆ ಹೋಗಿ ನೋಡ್ಕೊ ಬಂದಿದ್ದಾಯಿತು. ಬಟ್ ಇವತ್ತು ಗೊತ್ತಾಯಿತು ಅವರು ಎಷ್ಟು ದೂರದಿಂದ ಬರ್ತಾಯಿದ್ರು ಇಲ್ಲಿಗೆ ವರ್ಕ್ ಮಾಡೋಕ್ಕೆ ಅಂತ. ತುಂಬಾ ದೂರದಿಂದ, ತುಂಬ ದೂರ ಆಗುತ್ತೆ, ತಮಿಳ್ನಾಡಿಂದ ಬರ್ತಾರೆ. ತಮಿಳ್ನಾಡಲ್ಲಿ ಒಂದು ಹಳ್ಳಿಯಿಂದ ಅವ್ರು ಬರ್ತಾಯಿದ್ರು. ಆ ಊರಿಗೆ ಮೇ ಬಿ ಬಸ್ಗಳು ಕೂಡ ವ್ಯವಸ್ಥೆ ಇಲ್ಲ. ಆದ್ರೂ ಅವರು ಪಾಪ ನಿಜ ಹೇಳ್ಬೇಕಂದ್ರೆ ಅಲ್ಲಿಂದ ಬೆಳಗ್ಗೆನೆ ಬಂದು ನನಗಿಂತನೂ ಬೇಗ ಬರ್ತಾಯಿದ್ರು ಒಂದೊಂದು ದಿನ. ನಾನು ಅವ್ರು ಅಲ್ಲಿಂದ ಬಂದ್ರೂ ಕೂಡ ಇಲ್ಲಿ ವೆಯ್ಟ್ ಮಾಡಿಸ್ತಿದ್ದೆ. ನಾನು ಶಾಪ್ ಓಪನ್ ಮಾಡಿರಲಿಲ್ಲ, ಓಪನ್ ಯಾವಾಗ ಮಾಡ್ತಿರ್ಲಿಲ್ಲ. ಆವಾಗ ಕಾಲ್ ಮಾಡಿ ಅರ್ಧ ಗಂಟೆವರೆಗೂ ಅವ್ರು ವೆಯ್ಟ್ ಮಾಡ್ತಾ ಇರೋರು ನನಗೆ. ಇವತ್ತು ನನಗೆ ತುಂಬಾ ಬೇಜಾರಾಯಿತು, ಇಷ್ಟು ದೂರದಿಂದ ಬರ್ತಿದ್ರ ಅವರು ಅಂತ ಹೇಳಿ. ಯಾರ ಮೇಲೂ ಡಿಪೆಂಡ್ ಆಗ್ದೇನೆ, ಇದುವರೆಗೂ ಒಬ್ರ ಮೇಲೂ ಡಿಪೆಂಡ್ ಆಗ್ದೇನೆ ಅವರು ಅವ್ರ ಕೆಲಸನ ಮಾಡಿಕೊಂಡು ಅವ್ರನ್ನ ನೋಡಿಕೊಂಡು ಮನೆ ಕೂಡ ಮೇಂಟೈನ್ ಮಾಡ್ತಿದ್ರು ಅವರು. ತುಂಬಾ ಬೇಜಾರಾಗ್ತಿದೆ ನನಗೆ ನಿಜ ಹೇಳ್ಬೇಕಂತಂದರೆ. ಮತ್ತೆ ನಮಗೆ ಆ ಥರ ವ್ಯಕ್ತಿ ಸಿಗ್ತಾರೋ ಇಲ್ವೋ ಗೊತ್ತಿಲ್ಲ. ನನ್ನ ಜೊತೆ ನಾವು ಹೆಂಗಿದ್ವಿ ಅಂದರೆ ಅಪ್ಪ ಮಗಳು ಥರ ಇದ್ವಿ. ಏನೇ ಒಂದಾದ್ರೂ ಅವರು ನನಗೆ ತಮಾಷೆ ಮಾಡ್ತಾ, ಕಾಲು ಎಳಿತಾ ಎಷ್ಟು ಚೆನ್ನಾಗಿ ಕೆಲಸ ಮಾಡ್ಕೊಂಡು ಹೋಗ್ತಿದ್ರು ಅಂದರೆ ತುಂಬಾ ಬೇಜಾರಾಗ್ತಿತ್ತು. ಈ ಏಜಲ್ಲಿ ಅವರು ಇಷ್ಟು ಕೆಲಸ ಮಾಡ್ತಿದ್ರು ಅಂದರೆ ಒಂದು ಸಿಕ್ಸ್ಟಿ ಅಬೋವ್ ಆಗಿದೆ ಏಜು. ಅವರಿಗೆ ಕಣ್ಣು ಕೂಡ ಈ ಏಜಲ್ಲಿ ಸಾಮಾನ್ಯವಾಗಿ ಅದಿದ್ದೇ ಇರುತ್ತಲ್ವ, ಕಣ್ಣು ಕಾಣಿಸಲ್ಲ, ಕನ್ನಡಕ ಹಾಕೊಂಡು ವರ್ಕ್ ಮಾಡ್ತಾರೆ ಅವರು. ಆದರೂ ನಂಗೆ ತುಂಬ ದಿನ ಹೇಳ್ತಿದ್ರು, ನನಗೆ ಆ ಗೋಡೆಗೆ ನನಗೊಂದು ಲೈಟ್ ಹಾಕ್ಸ್ಕೊಡು, ಲೈಟ್ ಹಾಕಿಸ್ಕೊಡು ಅಂತ ಹೇಳ್ತಿದ್ರು. ಯಾಕಂದರೆ ಅವರು ball chain stone chain stitch ಮಾಡಬೇಕಾದ್ರೆ needle ball chain stone chain ಮೇಲೆ ಬಿದ್ದು ಎಷ್ಟೊಂದು ಸರಿ ಒಡೆದೋಗಿರ್ತಾ ಇತ್ತು. ಎಷ್ಟೋ ಕಸ್ಟಮರು ಕಂಪ್ಲೇಂಟ್ ಕೂಡ ಮಾಡಿದರು ಈ ಥರ. ಬಟ್ ನಾನು ಅವ್ರಿಗೆ ಬಾಲ್ ಚೈನು ಸ್ಟೋನ್ ಚೈನ್ ಇರುವಂಥ ವರ್ಕ್ಗಳನ್ನ ಜಾಸ್ತಿ ಕೊಡ್ತಾ ಇರಲಿಲ್ಲ. ಲೋಡಿಂಗ್ ಹಾಕ್ಸಿ ಬಾಲ್ ಚೈನ್ ಹಾಕ್ಸ್ತಾ ಇದ್ದೆ ಎರಡು ಸೈಡು, ಅದನ್ನು ಕರೆಕ್ಟಾಗಿ ಮಾಡ್ತಿದ್ರು. ನಾನು ಹೇಳಿದ್ದೆ ಅವರಿಗೆ, ನೀವು ಇರೋ ಅಷ್ಟು ದಿನ ನನ್ನ ಜೊತೆನೇ ಕೆಲಸ ಮಾಡಿ ಅಂತ ಹೇಳಿ. ಅವರ ಸೊಸೆ ಕೂಡ ಅವರಿಗೆ ಹೇಳ್ತಿದ್ರಂತೆ, ಅಂದರೆ ಇವಾಗ ರೀಸೆಂಟಾಗಿ ನೆಲಮಂಗ್ಲದಿಂದ ಅವರಿಗೆ ಕಾಲ್ ಬರ್ತಾನೆ ಇತ್ತು, ಬನ್ನಿ ಬನ್ನಿ ಕೆಲಸಕ್ಕೆ ಅಂತ ಹೇಳಿ. ಆವಾಗ ಅವ್ರ ಸೊಸೆ, ನೀವು ಹೋದರೆ ಅನು ಮೇಡಮ್ ಹತ್ರನೇ ಹೋಗಿ ಕೆಲಸಕ್ಕೆ, ಅಲ್ಲಿಗೆ ಹೋಗಿ, ಎಲ್ಲೂ ಹೋಗಬೇಡಿ ಸಾಕು ಅಂತ ಅವ್ರ ಮನೇಲೂ ಕೂಡ ಹೇಳ್ತಿದ್ರಂತೆ. ಅಂಕಲ್ ಕೂಡ ಯಾವಾಗಲೂ ಹೇಳ್ತಿದ್ರಂತೆ, ಹನುಮ ತುಂಬ ಚೆನ್ನಾಗಿ ಮಾತಾಡ್ಸುತ್ತೆ, ಹನುಮ ತುಂಬ ಚೆನ್ನಾಗಿ ನೋಡ್ಕೊಳ್ಳುತ್ತೆ ಅಂತ ಹೇಳಿ. ತುಂಬಾ ಬೇಜಾರಾಯಿತು ಅಲ್ಲಿ ಹೋಗಿ ಅವರು ಮುಖ ನೋಡಿದ ತಕ್ಷಣ ತುಂಬ ಬೇಜಾರಾಯಿತು. ಗೊತ್ತಿಲ್ಲ ಮತ್ತೆ ನಮಗೆ ಅಂಥ ವರ್ಕರೇ ಸಿಗ್ತಾರಾ ಏನೋ ಅಂತ. ಬಟ್ ಅವ್ರನ್ನಂತೂ ತುಂಬಾ ಮಿಸ್ ಮಾಡ್ಕೋತೀವಿ ನಾವು. ನೆನ್ನೆ ಬಂದರು, ಆ್ಯಕ್ಚುಲಿ ನೆನ್ನೆ ಬಂದಾಗ ನೆನ್ನೆ ಬಂದರು ಅವರು ಮನೆ ಶಾಪಿಗೆ ಬಂದು, ನಾನು ಲೇಟಾಗಿ ಬಂದೆ ನೆನ್ನೆ, ಅವ್ರನ್ನ ಅವರಿಗೆ ವೇಟ್ ಮಾಡಿಸ್ದೆ. ಆವಾಗ ಕೋಪ ಮಾಡಿಕೊಂಡು ಹೋಗ್ಬಿಟ್ಟಿದ್ರು. ಆಮೇಲೆ ಬಂದು ಒಂದು ಒಂದು ಇಪ್ಪತ್ತು ಸರಿ ಕಾಲ್ ಮಾಡಿದೆ ಅವರಿಗೆ. ಆವಾಗ ಬಂದರು. ಬಂದು ಸರಿ ಅಂತ, ಅಂಕಲ್ ನೀವು ಕೂಡ ಬ್ಲ್ಯಾಕ್ ಮೇಲ್ ಮಾಡ್ತೀರಾ ನನಗೆ, ನನಗೂ ಹುಷಾರಿರ್ಲಿಲ್ಲ ಅದಕ್ಕೆ ಲೇಟ್ ಆಯಿತು, ಮತ್ತೆ ನಿಮ್ಗೆ ಬಂದು ಓಪನ್ ಮಾಡಿ ಮತ್ತೆ ಮನೆಗೆ ಹೋಗ್ಬೇಕಲ್ಲ ಅಂತ ಡೈರೆಕ್ಟ್ ರೆಡಿ ಆಗಿಬಿಟ್ಟೆ ಬಂದೆ, ಅದಕ್ಕೆ ಲೇಟ್ ಆಯಿತು ಅಂತ ಹೇಳಿದೆ. ಸರಿ ಅಲ್ಲಿಗೆ ಸರಿ ಆಯಿತು, ಏನಮ್ಮ ನೀನು ಅಂತ ಹೇಳಿ ಅವರು ಬೈಕೊಂಡು ಸರಿ ಬಂದರು. ಬಂದು ಇನ್ನೂ ಸ್ಟಾರ್ಟ್ ಮಾಡಿಲ್ಲ, ಚೇರ್ ಮೇಲೆ ಕುತ್ಕೊಳ್ಳೋಕೆ ಚೇರ್ ಮೇಲೆ ಕುತ್ಕೊಂಡ್ರು, ಎದೆ ಯಾಕೋ ಹಿಡ್ಕೊಂಡು ಹಿಡ್ಕೊಂಡಂಗೆ ಆಯಿತು ಕಣಮ್ಮ ಅಂತ ಹೇಳಿದರು. ಆಮೇಲೆ ಸ ಸಮಾಧಾನವಾಗಿ ಕುತ್ಕೊಳ್ಳಿ ಅಂಕಲ್, ಸ್ವಲ್ಪ ಸುಧಾರಿಸ್ಕೊಳ್ಳಿ ಯಾಕೆ ಅಂತ ಅಂದೆ. ಅದಕ್ಕೆ ಗ್ಯಾಸ್ಟ್ರಿಕ್ಕಿಗೆ ಬಿಡಮ್ಮ ಅಂತಂದರು. ಮೇ ಬಿ ಆವಾಗಲೇ ಅವರು ಹಾಸ್ಪಿಟಲ್ಗೆ ಹೋಗ್ಬೇಕಿತ್ತು ಅಂತ ಅನಿಸುತ್ತೆ, ಅವರು ಗ್ಯಾಸ್ಟ್ರಿಕ್ ಅಂತ ಅಂದ್ಕೊಂಡು ಸುಮ್ಮನಾದರು. ಆಮೇಲೆ ಚೆನ್ನಾಗೇ ಕೆಲಸ ಮಾಡಿದರು, ನಾಲ್ಕು ಬ್ಲೌಸ್ ವರ್ಕ್ ಮಾಡಿದರು. ಡೈಲಿ ಮೂರು ಗಂಟೆಗೆ ಹೋಗ್ತಿದ್ದವರು ಇವತ್ತು ನಾಲ್ಕು ಗಂಟೆ, ನಿನ್ನೆ ನಾಲ್ಕು ಗಂಟೆವರೆಗೂ ಕೆಲಸ ಮಾಡಿ, ಅಂದರೆ ಐದು ಗಂಟೆವರೆಗೂ ಇರ್ತೀನಿ ಅಂತ ಹೇಳಿದರು ನಿನ್ನೆ. ಅವ್ರ ಅಳಿಯ ಬರ್ತಾರೆ, ಅವ್ರ ಜೊತೆ ಬೈಕಲ್ಲಿ ಹೋಗ್ತೀನಿ ಅಂತ ಹೇಳಿದರು. ಬಟ್ ಇಲ್ಲಮ್ಮ ಅವ್ರಿಗೇನೋ ಕೆಲಸ ಬಂತಂತೆ, ನಾನು ಹೋಗ್ಬಿಡ್ತೀನಿ ಅಂತ ನಾಲ್ಕು ಗಂಟೆಗೆ ಹೋದರು. ಮಿನಿಮಮ್ ಡೈಲಿ ಆ ಈ ಏಜಲ್ಲೂ ಬೆಳಗ್ಗೆ ಹನ್ನೊಂದು ಗಂಟೆಯಿಂದ ಸ್ಟಾರ್ಟ್ ಮಾಡಿದ್ರು ಕೂಡ ಕೆಲಸನ ಮೂರು ಗಂಟೆ ಆಗೋಷ್ಟ್ರಲ್ಲಿ ಅವರು ಒಂದು ಸಾವಿರ ರೂಪಾಯಿ ದುಡ್ಕೊಂಡು ಅಮೌಂಟ್ ಕೂಡ ಇಸ್ಕೊಂಡು ಹೋಗ್ತಾಯಿದ್ರು. ಅವ್ರದ್ದು ಅಮೌಂಟು ಡೈಲಿ ಡೈಲಿ ಕ್ಲಿಯರ್ ಮಾಡ್ತಿದ್ದೆ ನಾನು, ಇಸ್ಕೊಂಡು ಹೋಗ್ತಾಯಿದ್ರು. ತುಂಬಾ ಬೇಜಾರಾಯಿತು ನನಗಂತೂ ಅವ್ರನ್ನ ನೋಡಿ ಇವತ್ತು ತುಂಬಾ ಬೇಜಾರಾಯಿತು.
ಹೋಗಿ ನೋಡಿಕೊಂಡು ನನ್ನ ಕೈಲಿ ಎಷ್ಟಾಗುತ್ತೋ ಅಷ್ಟು ಸಹಾಯ ಮಾಡಿ ರಿಟರ್ನ್ ಬಂದೆ. ಇವತ್ತಿಗೆ ಅವರಿಗೂ ನಮಗೂ ಎಲ್ಲ ಮುಗೀತು ನೋಡಿ. ಇನ್ನು ಇನ್ನು ಅಷ್ಟೇ, ಅವ್ರನ್ನ ನೆನ್ಪು ಮಾಡಿಕೊಂಡು ಒಂದೆರಡು ಮಾತಾಡ್ಬೋದು ಅಷ್ಟೇ. ಬಟ್ ಫಿಸಿಕಲಿ ಅವ್ರು ಇಲ್ಲಿ ಬಂದು ನಮ್ಮ ಜೊತೆ ಮಾತಾಡಲ್ಲ, ವರ್ಕ್ ಮಾಡಲ್ಲ. ತುಂಬಾ ಬೇಜಾರಾಯಿತು. ನಾನು ಆ್ಯಕ್ಚುಲಿ ಇವತ್ತು ದೀಪಾವಳಿದು ವ್ಲಾಗ್ ಹಾಕ ಹಾಕಬೇಕಿತ್ತು ಯೂಟ್ಯೂಬಲ್ಲಿ, ಬಟ್ ಇದು ಇವತ್ತು ಈ ವಿಷಯ ಹೇಳ್ತೀನಿ ಅಂತ ನಾನು ಅಂದ್ಕೊಂಡಿರಲಿಲ್ಲ. ನೆನ್ನೆ ಹೋಗ್ಬೇಕಾದ್ರೆ ಬೆಳಗ್ಗೆ ಒಂಬತ್ತು ಗಂಟೆಗೆ ಬರ್ತೀನಮ್ಮ, ನನಗೆ ಯಾವ್ದ್ಯಾವ್ದು ವರ್ಕ್ ಮಾಡಬೇಕು ಎಲ್ಲನೂ ಮಾರ್ಕ್ ಮಾಡಿ ಇಟ್ಟಿರು ಅಂತ ಹೇಳ್ಬಿಟ್ಟು ಹೋಗಿದ್ರು. ಅವ್ರು ಬರ್ತಾರಲ್ಲ ಅಂತ ಹೇಳ್ಬಿಟ್ಟು ನೆನ್ನೆ ಬೇಗ ಬರ್ತಾರೆ ಅಂತ ಹೇಳ್ಬಿಟ್ಟು ಮಾರ್ಕ್ ಕೂಡ ಮಾಡಿಟ್ಟು ಹೋಗಿದ್ದೆ ನಾನು. ಬೆಳಗ್ಗೆ ಬೇಗ ಬಂದರೆ ಅಟ್ಲೀಸ್ಟ್ ನಾನು ಲೇಟಾಗಿ ಬಂದ್ರೂ ಕೂಡ ಅವ್ರಿಗೆ ಮಾರ್ಕಿಂಗ್ ಇತ್ತು ಅಂದರೆ ಅವರು ವರ್ಕ್ ಮಾಡ್ತಿರ್ತಾರೆ ಅಂತೇಳಿ ಮಾರ್ಕಿಂಗ್ ಕೂಡ ಮಾಡಿಟ್ಟು ಹೋಗಿದ್ದೆ. ಬಟ್ ನೋಡಿ, ರಾತ್ರಿನೇ ಇಲ್ಲ ಅವರು. ತುಂಬ ಬೇಜಾರಾಯಿತು. ಅಂಕಲ್ ಇದಾರಲ್ಲ ಅಂತ ಹೇಳಿ ತುಂಬಾ ಬಟ್ಟೆಗಳನ್ನ ತಗೊಂಡಿದ್ದೀನಿ. ಇವತ್ತು ಆ್ಯಕ್ಚುಲಿ ಅಂಜನಾಪುರದವ್ರದ್ದು ನಾನು ವರ್ಕ್ ಎಲ್ಲ ಕಂಪ್ಲೀಟ್ ಮಾಡಿ ಇವತ್ತು ಕೊಡಬೇಕಿತ್ತು, ಕೊಡೋಣ ಅಂದ್ಕೊಂಡಿದ್ದೆ. ಎರಡು ಗ್ರ್ಯಾಂಡ್ ವರ್ಕ್ ಇದೆ, ಕಂಪ್ಯೂಟರ್ ಮಿಷಿನಲ್ಲಿ ಹಾಕಬೇಕು. ಇನ್ನು ಮಿಕ್ಕಿದೆಲ್ಲ ಇವಾಗ ಅಂಕಲ್ ಹತ್ರ ಇವತ್ತು ಹಾಕಿಸಿ ಕೊಟ್ಬಿಡೋಣ ಅಂದ್ಕೊಂಡಿದ್ದೆ. ಬಟ್ ಈ ಅದು ಇನ್ನೂ ಆಗಿಲ್ಲ. ಅದು ಮದುವೆದು ಬೇರೆ, ಅವರು ಟೈಲರ್ ಕೊಟ್ಟಿರೋದು. ಯಾಕಂದರೆ ನಾವು ಅವ್ರಿಗೆ ವರ್ಕ್ ಮಾಡಿಕೊಡ್ಬೇಕು, ಅವರು ಸ್ಟಿಚ್ ಮಾಡಿ ಕಸ್ಟಮರಿಗೆ ಕೊಡಬೇಕು. ಮತ್ತು ಸೀಮಂತದ್ದು ಒಂದು ಇವತ್ತೇ ಕೊಡಬೇಕಿತ್ತು ಬ್ಲೌಸು, ಯಾವುದೂ ರೆಡಿ ಆಗಿಲ್ಲ. ಅದಕ್ಕೋಸ್ಕರ ಅಟ್ಲೀಸ್ಟ್ ವರ್ಕ್ ಆದರೂ ಆಗಲಿ ಅಂತ ಹೇಳಿ ಬಂದಿದ್ದೀನಿ. ಇವಾಗ ತಾನೇ ಸ್ಟಾರ್ಟ್ ಮಾಡಿದ್ದೀನಿ, ಈವ್ನಿಂಗು ಇವಾಗ ಸ್ಟಾರ್ಟ್ ಮಾಡಿದ್ದೀನಿ. ಸೀಮಂತದೊಂದು ಬ್ಲೌಸು ಅಟ್ಲೀಸ್ಟ್ ವರ್ಕ್ ಆದರೆ ಯಾರಾದರೂ ನಮ್ಮ ವರ್ಕರಿಗೆ, ಟೈಲರಿಗೆ ಅಟ್ಲೀಸ್ಟ್ ಮನೆಗೆ ಕೊಟ್ಟರೆ ಸ್ಟಿಚ್ ಮಾಡಿಕೊಂಡು ತೊಗೊಂಡು ಬರ್ತಾರೆ ಅನ್ನೋದು ಅನ್ನೋದಕ್ಕೋಸ್ಕರ ಮಾಡ್ತಾಯಿದ್ದೀನಿ. ಬಟ್ ತುಂಬಾ ಬೇಜಾರಾಯಿತು ಇವತ್ತಂತೂ. ನಮ್ಮ ಜೊತೆ ಇಷ್ಟು ದಿನ ಎಷ್ಟು ಖುಷಿ ಖುಷಿಯಿಂದ ಇದ್ದರು. ನಾವೆಲ್ಲ ಲೇಡೀಸ್ ಇರ್ತಾಯಿದ್ವಿ, ಅವರೊಬ್ಬರು ಜೆಂಟ್ಸು. ಆ್ಯಕ್ಚುಲಿ ಅವರು ಮುಸ್ಲಿಮು ಆದ್ರೂ ನಮಗೆ ಎಷ್ಟು ಚೆನ್ನಾಗಿ ಅಡ್ಜಸ್ಟ್ ಆಗಿದ್ರು ಗೊತ್ತಾ, ತುಂಬ ಚೆನ್ನಾಗಿ ಅಡ್ಜಸ್ಟ್ ಆಗಿದ್ರು ಅವ್ರು ನಮಗೆ. ಎಲ್ಲನೂ ಶೇರ್ ಮಾಡ್ಕೋತಾಯಿದ್ರು. ಬಟ್ ತುಂಬ ಬೇಜಾರಾಯಿತು, ಅವ್ರನ್ನ ತುಂಬಾ ಮಿಸ್ ಮಾಡ್ಕೋತೀವಿ. ಅವರ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ ಅಷ್ಟೇ ನಾನು ಕೇಳ್ಕೊಳಕ್ಕಾಗೋದು. Thank you.